ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನಗೆ ಸ್ವಾತಿ ಅನ್ನೋರು ಕಮೆಂಟ್ ಹಾಕಿದ್ರು, ಏನಪ್ಪಾ ಅಂತಂದ್ರೆ ಮೇನ್ ಫ್ಯಾಬ್ರಿಕ್ಕು ಮತ್ತೆ ಲೈನಿಂಗು ಎರಡನ್ನೂ ಕಟ್ ಮಾಡಿ ತೋರಿಸಿ ಅಂತ ಹೇಳಿದ್ರು. ಓಕೆ, ಫಸ್ಟ್ ನಾನು ಲೈನಿಂಗ್ ಅನ್ನ ಕಟ್ ಮಾಡ್ಕೊಂತೀನಿ. ಪ್ರತಿ ಒಂದು ಬ್ಲೌಸ್ ಅಲ್ಲಿ ಕೂಡ ನಾನು ಫಸ್ಟ್ ಮೇನ್ ಫ್ಯಾಬ್ರಿಕ್ ಕಟ್ ಮಾಡೋದಿಲ್ಲ, ಲೈನಿಂಗ್ ಅನ್ನ ಕಟ್ ಮಾಡಿ ಅದಾದ್ಮೇಲೆ ನಾನು ಮೇನ್ ಫ್ಯಾಬ್ರಿಕ್ ಅದ್ರ ಮೇಲೆ ಇಟ್ಬಿಟ್ಟು ನಾನು ಕಟಿಂಗ್ ಅನ್ನ ಮಾಡ್ತೀನಿ. ಅದನ್ನ ಯಾವ ರೀತಿ ಕಟಿಂಗ್ ಅನ್ನ ಮಾಡೋದಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೀಟಾಗಿ ಈ ಒಂದು ಲೈನಿಂಗ್ ಅನ್ನ ಕಟ್ ಮಾಡ್ಕೊಂಡಿವಿ ಅಂದ್ರೆ ಮೇನ್ ಫ್ಯಾಬ್ರಿಕ್ ಅಲ್ಲಿ ನಾವು ಆರಾಮಾಗಿ ಕಟ್ ಮಾಡ್ಕೋಬಹುದು. ತೋರಿಸ್ಕೊಡ್ತೀನಿ ಅದು ಯಾವ ರೀತಿ ಅಂತಂದ್ಬಿಟ್ಟು. ಸ್ವಾತಿ, ಇದು ನಿಮ್ಗೋಸ್ಕರ ವಿಡಿಯೋ, ಪೂರ್ತಿ ವಿಡಿಯೋ ನೋಡಿ, ಅವಾಗ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಮತ್ತೆ ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲಾರ್ಗೂ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು. ಬನ್ನಿ ತೋರಿಸ್ಕೊಡ್ತೀನಿ. ಇಲ್ಲಿ ನಮ್ಗೆ ಬ್ಲೌಸಿನ ಒಂದು ಉದ್ದ ಬಂದು ಕರೆಕ್ಟಾಗಿ ನಮ್ಗೆ ರೆಡಿ ಬಂದು 14.5ಗೆ ಬೇಕು. ನಾನಿಲ್ಲಿ 15.5ಗೆ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು, 15.5ಗೆ ತಗೊಂಡಿದ್ದೀನಿ. ಪ್ಲಸ್ 1 ಇಂಚ್ ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ರೆಡಿ ಎಷ್ಟಿರುತ್ತೋ ಅದ್ರ ಮೇಲೆ 1 ಇಂಚ್ ತಗೋಬೇಕಾಗುತ್ತೆ. ಇಲ್ಲಿ ಕರೆಕ್ಟಾಗಿ ನಾನು 5 ಇಂಚಿಗೆ ಶೋಲ್ಡರ್ ತಗೊಂತಾ ಇದ್ದೀನಿ. 38 ಎದೆ ಸುತ್ತಳತೆಗೆ ಶೋಲ್ಡರ್ ಬಂದು 5 ಇಂಚ್ ತಗೊಳ್ಳಿ. 5.5 ಇಂಚ್ ಆಗುವಷ್ಟು ಹಾರ್ಮೋಲ್ ತಗೊಳ್ಳಿ. ನಾನು 6 ಇಂಚು ಕೂಡ ತಗೊಂಡಿದ್ದೆ, ಸ್ವಲ್ಪ ಕಂಗಳು ಲೂಸ್ ಆಗೋದು ಎಲ್ಲ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿ 5.5ನೇ ತಗೊಂತಾ ಇದ್ದೀನಿ. ಇಲ್ಲ ಅಂದ್ರೆ ಇಲ್ಲಿ ಸ್ವಲ್ಪ ಎತ್ಕೊಳ್ಳೋದು ಆ ರೀತಿ ಆಗುತ್ತೆ. 6 ಇಂಚ್ ತಗೊಂಡ್ರೆ ನೀವು 5.5 ಇಂಚನ್ನೇ ತಗೊಳ್ಳಿ. 5.5 ಇಂಚ್ ತಗೊಂಡ್ರೆ ನಮಗೆ ಪರ್ಫೆಕ್ಟ್ ಆಗಿ ಅಳತೆ ಸಿಗುತ್ತೆ. ಇಲ್ಲಿ 1.25 ಅಥವಾ 1.5 ಇಂಚ್, 1.5 ಬೇಡ, 1 ಇಂಚು ಇಲ್ಲಾಂದ್ರೆ 1.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಟೋಟಲ್ ಶೋಲ್ಡರ್ 5 ಇಂಚ್ ಅಲ್ವಾ, ನಮಗೆ 3 ಇಂಚು ಶೋಲ್ಡ್ರು, 2 ಇಂಚು ನೆಕ್ಕು. ಬ್ಯಾಕಿನ ಒಂದು ನೆಕ್ಕಿನ ಉದ್ದ ಬಂದು 10 ಇಂಚ್ ತಗೊತಾ ಇದ್ದೀನಿ. 2.5 ಇಂಚಿಗೆ ಬ್ರಾಡ್ ತಗೊಂಡಿದ್ದೀನಿ. ಈ ರೀತಿ ಬಾಕ್ಸ್ ರೀತಿ ಹಾಕೊಂಡು ಒಂದು ಈ ರೀತಿ ಒಂದು ರೌಂಡ್ ಶೇಪ್ ಆಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಫ್ರಂಟು ಬ್ಯಾಕು ಎರಡೂ ನಮಗೆ ಹಾರ್ಮೋಲ್ ಕಟಿಂಗ್ ಅನ್ನೋದು ಸಿಗುತ್ತೆ. ಇದು ಬ್ಯಾಕ್ ಪಾರ್ಟು ಮುಗೀತು. ಇವಾಗ ಸೊಂಟನ ನೋಡ್ಕೊಂಬಿಡಿ.
ಕರೆಕ್ಟಾಗಿ 8 ಇಂಚು ಪ್ಲಸ್ 1 ಇಂಚು ಟಕ್ಸ್ ಪಾಯಿಂಟ್ಗೆ, ಇಲ್ಲಿ ಉಳಿದಿದ್ದು 2 ಇಂಚು ಇಷ್ಟು ಕಟ್ ಮಾಡಿ ತೆಗೆದ್ಬಿಡಿ. ತೆಗೆದ್ರೆ ನಮಗೆ ಸೊಂಟದಲ್ಲಿ ಹೆಚ್ಚು ಕಮ್ಮಿ ಬರೋದಿಲ್ಲ. ಈ ರೀತಿ ಇಲ್ಲಿ ಕೂಡ ಅಷ್ಟೇನೆ, ಕರೆಕ್ಟಾಗಿ ನಮಗೆ ಅಲ್ಲಿ 2 ಇಂಚ್ ತೊಗೊಂಡಿದ್ದೀವಲ್ವ, ಇಲ್ಲಿ ಕೂಡ 3 ಇಂಚಿಗೆ ಶೋಲ್ಡ್ರು, 2 ಇಂಚಿಗೆ ನೆಕ್ಕು. ಫ್ರಂಟಲ್ಲಿ ಡೀಪ್ ಕಮ್ಮಿ ಇರುತ್ತೆ, 6 ಇಲ್ಲ 6.5 ಇಂಚ್ ತೊಗೊಳ್ಳಿ, ಇದು ಕಾಮನ್ ಅಳತೆ. 7 ಇಂಚು ತೊಗೊಂಡ್ರೆ ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ನಾನು 6.5 ಇಂಚಿಗೆ ತಗೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಿಬಿಡಿ. ಇಲ್ಲಿ ನಾವು ಟಕ್ಸ್ ಪಾಯಿಂಟ್ ಹಿಡಿತೀವಲ್ವ, ಕರೆಕ್ಟಾಗಿ ನೋಡಿಕೊಂಡು ಪಾಯಿಂಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ 12.5 ಇಂಚಿಗೆ ಒಂದು ಬ್ಲೌಸಿನ ಉದ್ದ ಮುಂಭಾಗದಲ್ಲಿ ಇಲ್ಲಿ ಕರೆಕ್ಟಾಗಿ 5 ಇಂಚಿಗೆ ಬೇಕು. ಇವೆರಡನ್ನೂ ಸೇರಿಸಿ ಮತ್ತೆ ಇಲ್ಲಿ ಕೂಡ ನಮಗೆ 6.5 ಇಲ್ಲ 7 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಇಲ್ಲಿ ಕ್ರಾಸ್ ಬಂದಿರೋದ್ರಿಂದ ಒಂದೇ ಒಂದು ಸಿಂಗಲ್ ಪಟ್ಟಿ ಸಿಕ್ತು. ಇದು ಕರೆಕ್ಟಾಗಿದೆ, ಇದು ಕ್ರಾಸ್ ಆಗಿದೆ. ಇನ್ನೊಂದು ಕ್ರಾಸ್ ಪಟ್ಟಿನ ನಾನು ತಗೋಬೇಕು. ನೋಡಿದ್ರಿ ಅಲ್ವಾ, ಬ್ಯಾಕಿಗಿಂತ ಫ್ರಂಟಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ನಮಗೆ ಕ್ರಾಸ್ ಪಟ್ಟಿ ಅಲ್ಲೇ ಸಿಕ್ಬಿಡುತ್ತೆ. ಬಟ್ಟೆ ಸಾಲ್ಟೇಜ್ ಇದೆ ಅಂದರೆ ಏನು ಮಾಡೋಕ್ಕಾಗಲ್ಲ, ಸಪ್ರೇಟಾಗಿ ನೀವು ಕಟಿಂಗನ್ನು ಮಾಡ್ಕೊಳ್ಳಿ. ಇಲ್ಲಿ ಕೂಡ ಅಷ್ಟೇ, ಸೊಂಟದ ಒಂದು ಸುತ್ತಳತೆ ಕರೆಕ್ಟಾಗಿ 8.5 ಅಲ್ವಾ, 8.5 ಮಾರ್ಕ್ ಮಾಡಿಕೊಂಡು 1, 1.5 ಇಂಚ್ ಆಗುವಷ್ಟು ಟಕ್ಸ್ ಪಾಯಿಂಟ್ ಹಿಡೀರಿ. ಮಿಕ್ಕಿದ 2 ಇಂಚು ನಮಗೆ ಇಲ್ಲಿ ಕರೆಕ್ಟಾಗಿ ಸಿಕ್ತು. ನೋಡ್ತಾ ಇರೋದು ಯಾವುದೇ ರೀತಿ ವ್ಯತ್ಯಾಸ ಬಂದಿಲ್ಲ. 9.5ಗೆ ಕರೆಕ್ಟಾಗಿ ಇಲ್ಲಿಗೆ ಲೈನ್ ಪ್ರಕಾರ ನಮಗೆ ಹೊಲಿಗೆ ಹಾಕಿದರೆ ಫಿನಿಶಿಂಗ್ ಆಯಿತು. ಇವಾಗ ಮೇನ್ ಫ್ಯಾಬ್ರಿಕ್ ಕಟ್ ಮಾಡೋಣ. ಮೇನ್ ಫ್ಯಾಬ್ರಿಕ್ಕು ಕರೆಕ್ಟಾಗಿ ಈ ಥರ ಫೋಲ್ಡ್ ಹಾಕ್ಕೊಳ್ಳಿ. ಇದು ನೋಡ್ತಾ ಇರೋದು ಕ್ರಾಸ್ ಕ್ರಾಸ್ ಎಲ್ಲ ಇದೆ. ಕರೆಕ್ಟಾಗಿ ನೋಡಿಕೊಂಡು ಫೋಲ್ಡ್ ಮಾಡ್ಕೊಳ್ಳಿ.
ಈ ರೀತಿ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗನ್ನು ಇಟ್ಕೊಳ್ಳಿ. ಲೈನಿಂಗ್ ಇಟ್ಬಿಟ್ಟು ಕಟ್ ಮಾಡಿಬಿಡಿ. ಎಕ್ಸ್ಟ್ರಾ ಸ್ವಲ್ಪ ಅನ್ನಂಗೆ ಕಟ್ ಮಾಡಿಬಿಡಿ. ಇಲ್ಲಿ ನನಗೆ ಜಾಗ ಸಾಲಲ್ಲ, ಇದು ಮಿಷಿನ್ ಮೇಲೆ ನಾನು ಇಟ್ಬಿಟ್ಟು ಕಟ್ ಮಾಡೋದ್ರಿಂದ ಒಂದೊಂದೇ ಪಾರ್ಟ್ಸ್ಗಳನ್ನು ಇಟ್ಬಿಟ್ಟು ನಾನು ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಬಿಡಿ. ಇಲ್ಲಿ ನಿಮ್ಗೆ ಇಲ್ಲಿ ಸ್ಲೀವ್ಸ್ಗೆ ಕಟ್ ಮಾಡ್ಕೋಬೇಕು. ಸ್ಲೀವ್ಸ್ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಉಳಿದಿರುವಂಥ ಬಟ್ಟೆನ ಇಲ್ಲಿ ನಾನು ಕಟ್ ಮಾಡೋದು ಹಾಫ್ ಸ್ಲೀವು. ಕರೆಕ್ಟಾಗಿ 6.5 ಅಂದರೆ 5.5 ಇಂಚಿಗೆ ಸ್ಲೀವ್ ರೆಡಿ ಬೇಕು. 5.5ಗೆ ರೆಡಿ ಬೇಕು ಅಂದರೆ 5.5ಗೆ ರೆಡಿ ಬೇಕು. 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, 6.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಸ್ಟ್ರೇಟಾಗಿ ಒಂದು ಲೈನ್ ಹಾಕೊಂಬಿಡಿ. ಒಂದು ಕಂಕಳಿನ ಒಂದು ಸುತ್ತಳತೆ ನೋಡ್ಕೊಂಬಿಡಿ ಫಸ್ಟು. ಅವ್ರದ್ದು 8.5 ಇಂಚು ಇಲ್ಲ 8 ಇಂಚು ಬಂದರೆ ಮಾರ್ಕ್ ಮಾಡ್ಕೊಳ್ಳಿ ಅಲ್ಲಿ ಕರೆಕ್ಟಾಗಿ. ಕರೆಕ್ಟಾಗಿ ಇಲ್ಲಿ ಒಂದು ಲೈನ್ ಹಾಕ್ಬಿಟ್ಟಿದ್ದೀವಲ್ವ, ಇಲ್ಲಿಂದ ಕರೆಕ್ಟಾಗಿ ನಮಗೆ 2.5 ಇಂಚಿಗೆ ಆಗುವಷ್ಟು ಒಂದು ಸಿಗುತ್ತೆ ನಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಮಗೆ ಇಲ್ಲಿ ಅಳತೆ ಮಾಡಿದಾಗ ಕರೆಕ್ಟಾಗಿ ಸಿಕ್ತು. 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಡೌನಿಂಗ್ ಅನ್ನೋದು ಈ ರೀತಿ ಸೇರಿಸ್ಕೊಳ್ಳಿ. ಸ್ಲೀವ್ಸ್ ರೆಡಿ ಆಯಿತು. ಪ್ಲಸ್ 2 ಇಂಚು, ಪ್ಲಸ್ 2 ಇಂಚು. ಇಲ್ಲೊಂದು ನಾಚ್ ಹಾಕೊಂಬಿಡಿ. ಫಿಟ್ಟಿಂಗ್ ಅನ್ನೋದು ನಂಗೆ ಇಲ್ಲೇ ಬರಬೇಕು ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸ್ ಕೂಡ ರೆಡಿ ಆಯಿತು. ಇದನ್ನ ಈ ರೀತಿ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ.
ನಮಗೆ ಪ್ಯಾಚ್ ಬೇಡ ಅಂತಂದರೆ ಬಟ್ಟೆನ ನೋಡ್ಕೊಳ್ಳಿ ಫಸ್ಟು. ಯಾಕಂತಂದರೆ ಸೀರೆ ಬ್ಲೌಸ್ ಪೀಸ್ಗಳು ತುಂಬ ಚಿಕ್ಕದಾಗಿರುತ್ತೆ, ತುಂಬ ದೊಡ್ಡದಾಗೆಲ್ಲ ಬರಂಗಿಲ್ಲ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಇದು ಇಲ್ಲಿಗೆ ಬಂತಲ್ವ, ಒಂದು ಸ್ಲೀವ್ಸು ರೆಡಿ ಆಯಿತು. ಇನ್ನೊಂದು ಸ್ಲೀವ್ಸ್ ಕೂಡ ನಮ್ಗೆ ಇಲ್ಲಿ ಕಂಕಳತ ಅಟ್ಯಾಚ್ ಮಾಡೋದು ಬೇಡ ಅಂತ ಅಂದರೆ ನೋಡ್ಕೊಳ್ಳಿ, ಜಾಗ ಸಾಕಾಗುತ್ತಾ ಇಲ್ಲ ಅಂತಂದ್ಬಿಟ್ಟು. ಜಾಗ ಸಾಕಾಗ್ತಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಮಗಿಲ್ಲಿ ಕರೆಕ್ಟಾಗಿ ಸಿಗ್ತಾ ಇದೆ, ಒಂದು ಚೂರು ಕೂಡ ಹೆಚ್ಚು ಕಮ್ಮಿ ಸಿಗ್ತಿಲ್ಲ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಸಿಗ್ತಾ ಇದೆ. ಈ ರೀತಿ ಒಂದು ಪ್ಲಾನ್ ಮಾಡಿಕೊಂಡು ನೀವು ಬಟ್ಟೆನ ಕಟ್ ಮಾಡಿದರೆ ಆರಾಮಾಗಿ ಪ್ಯಾಚ್ ಇಲ್ದಂಗೆ ನೀವು ಆರಾಮಾಗಿ ಹೊಲಿಬೋದು. ಒಂದು ಸ್ಲೀವ್ಸ್, ಎರಡು ಸ್ಲೀವ್ಸ್ ರೆಡಿ ಅದು. ಅಂದರೆ ಇವಾಗ ನಾನಿದು ಪ್ಲೇನ್ ಬ್ಲೌಸು, ಯಾವುದೇ ರೀತಿ ಫ್ಲವರ್ ಆಗಿರ್ಬೋದು ಏನು ಬಂದಿಲ್ಲ, ನಡೆಯುತ್ತೆ. ಬಟ್ ಫ್ಲವರ್ ಬಂತು ಅಂತ ಅಂದರೆ ನೀವು ಈ ರೀತಿ ಕಟ್ ಮಾಡಿದರೆ ಬ್ಲೌಸು ಒಂದು ಸ್ಲೀವ್ಸ್ ಹಿಂಗೆ, ಒಂದು ಸ್ಲೀವ್ ಹಿಂಗಾಗುತ್ತೆ, ಫ್ಲವರ್ ಎಲ್ಲ ಉಲ್ಟಾ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿ ಕಟ್ ಮಾಡಕ್ ಹೋಗ್ಬೇಡಿ. ಈ ರೀತಿ ಪ್ಲೇನ್ ಬಟ್ಟೆ ಏನಾದರೂ ಬಂತು ಅಂದರೆ ನಾನು ಹೇಳ್ದಂಗೆ ಕಟ್ ಮಾಡಿದ್ರೆ ಕಂಕಳ ಹತ್ರ ನೀವು ಬಟ್ಟೆನ ಅಟ್ಯಾಚ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಇದು ಪರ್ಫೆಕ್ಟ್ ಆದ ಒಂದು ಅಳತೆ ಇತ್ತು ಅಂದರೆ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಉಳಿದ್ರು ಕೂಡ ನಾವು ಆಮೇಲೆ ಅಟ್ಯಾಚ್ ಮಾಡಿ ಆದಮೇಲೆ ನೀವು ಕಟ್ ಮಾಡಿ ಎತ್ತಿಟ್ಕೋಬೋದು. ಉಳಿದಿರೋಂಥ ಬಟ್ಟೆಯಲ್ಲಿ ಇದನ್ನ ಇಟ್ಬಿಟ್ಟು ಕ್ರಾಸ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಬಿಡಿ. ನೋಡಿದ್ರಲ್ವಾ ಯಾವ ರೀತಿ ಬಟ್ಟೆ ರೆಡಿ ಆಯಿತು ಅಂತ, ಯಾವ ರೀತಿ ಬ್ಲೌಸನ್ನು ಕಟ್ ಮಾಡೋದು ಅಂತ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತಂದ್ಬಿಟ್ಟು. Okay, thank you for watching.